ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆಟೋ ಕನ್ನಡಿಗ. ಎಲ್ರಿಗೂ ಗೊತ್ತಿರೋ ವಿಚಾರ, ಆಟೋ ಮತ್ತು ಕ್ಯಾಬ್ ಚಾಲಕರು ಎಲ್ಲರೂ ಡ್ಯೂಟಿ ಮಾಡ್ತಾ ಆನ್ಲೈನ್ ಅಪ್ಲಿಕೇಶನ್ಗಳಲ್ಲಿ ಅಡಿಕ್ಟ್ ಆಗ್ಬಿಟ್ಟಿದೀವಿ.
ಅಂದ್ರೆ ನಾವಿವಾಗ ಆಲ್ರೆಡಿ 3ರಿಂದ 4 ಅಪ್ಲಿಕೇಶನ್ಗಳಲ್ಲಿ ಡ್ಯೂಟಿ ಮಾಡ್ತಾ ಇದೀವಿ.
ಮೂರ್ನಾಲ್ಕು ಅಪ್ಲಿಕೇಶನ್ ಅಲ್ಲಿ ಇವತ್ತು ನಾವು ಡ್ಯೂಟಿ ಮಾಡ್ತಾ ಇರ್ಬೋದು. ಆದ್ರೆ ಇವಾಗ ತೇರು ಅನ್ನೋದು ಹೊಸ ಅಪ್ಲಿಕೇಶನ್ ಲಾಂಚ್ ಆಗಿದೆ.
ನಮ್ಮ ಚಾಲಕರು, ಒಂದ್ ನಿಮಿಷ ಕೇಳ್ರಪ್ಪ. ಈ ತೇರು ಅಪ್ಲಿಕೇಶನ್ ನ ನಾವು ಪ್ರಚಾರ ಮಾಡಕ್ ಕಾರಣ ಏನ್ ಗೊತ್ತಾ?
ಈ ತೇರು ಅಪ್ಲಿಕೇಶನ್ ನ ಡೆವಲಪ್ ಮಾಡಿರುವಂತವ್ರು ನಮ್ಮ ಕರ್ನಾಟಕದ ಮಂಡ್ಯ ಜಿಲ್ಲೆಯ ಇಶಾಂತ್ ಗೌಡ್ರು.
ಅಲ್ವಾ? ನಮ್ ಕನ್ನಡಿಗರಿಗೆ ಕನ್ನಡಿಗರಾಗಿ ನಾವು ಸಪೋರ್ಟ್ ಮಾಡದೆ ಇನ್ಯಾರು ಮಾಡ್ತಾರೆ?
ಈ ತೇರು ಅಪ್ಲಿಕೇಶನ್ ಅಲ್ಲಿ ಆಟೋ ಮತ್ತೆ ಕ್ಯಾಬ್ ಮಾತ್ರ ಬುಕ್ ಮಾಡಕ್ಕಾಗುತ್ತೆ, ಬೈಕ್ ಟ್ಯಾಕ್ಸಿ ಇಲ್ಲ. ಇದನ್ನ ಕಂಪನಿಯವರೇ ಹೇಳಿದ್ದಾರೆ.
ಬೈಕ್ ಟ್ಯಾಕ್ಸಿ ಇಲ್ಲ, ಆದ್ರೆ ಈ ಅಪ್ಲಿಕೇಶನ್ ಅಲ್ಲಿ ಏನೋ ಒಂಥರ ಇಂಟ್ರೆಸ್ಟಿಂಗ್ ಮ್ಯಾಟರ್ ಇದೆ. ಏನ್ ಗೊತ್ತಾ? ಬಾಡಿಗೆ ಅಕ್ಸೆಪ್ಟ್ ಮಾಡಿದ್ರೆ ನಿಮ್ಗೆ ಪಿಕಪ್ ಚಾರ್ಜ್ ಕೂಡ ಕೊಡ್ತಾ ಇದ್ದಾರೆ.
Pickup, drop, kilometre full rate card ಬಂದು ಇಲ್ಲಿ ಹಾಕಿದ್ದೀನಿ, ನೋಡ್ಕೊಬಹುದು.
ನಾವು ಕನ್ನಡಿಗರಾಗಿ ಆದಷ್ಟು ತೇರು ಅಪ್ಲಿಕೇಶನ್ ನ ಪ್ರಯಾಣಕ್ಕಾಗಿ ಬಳಸೋಣ, ಕನ್ನಡಿಗರನ್ನ ಬೆಳೆಸೋಣ.
ಪ್ಯಾಸೆಂಜರ್ಗೋಸ್ಕರ ತೇರು ರೈಡ್ ಆಪ್ ಇದೆ, ಹಾಗೆ ನಮ್ಮ ಚಾಲಕರಿಗೋಸ್ಕರ ತೇರು ಪಾರ್ಟ್ನರ್ ಆಪ್ ಇದೆ. ಇವೆರಡೂ ಕೂಡ ಪ್ಲೇ ಸ್ಟೋರ್ ಮತ್ತೆ ಆಪ್ ಸ್ಟೋರ್ಗಳಲ್ಲಿ ಲಭ್ಯ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಅಲ್ಲಿ ಕಸ್ಟಮರ್ ಕೇರ್ ಹಾಗೂ ಪಾರ್ಟ್ನರ್ ಕೇರ್ ನಂಬರ್ ಹಾಕಿರ್ತೀವಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಇಶಾಂತ್, CEO of ತೇರು. ನಿಮಗಾಗಿ ಬಂದಿದೆ ಈ ಕನ್ನಡಿಗನ ತೇರು, ಕನ್ನಡಿಗರಿಗೋಸ್ಕರ. ಜೈ ಕರ್ನಾಟಕ ಮಾತೆ.